ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ನಿವೃತ್ತ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರ್ ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆ ಸ್ಪರ್ಧೆಗೆ ನಾಮಪತ್ರ ಸಲ್ಲಿಸಿದರು. ಚಿಕ್ಕೋಡಿ ಲೋಕಸಭಾ ಚುನಾವಣೆ ಹಿನ್ನೆಲೆ ಮಾಜಿ ಐಎಎಸ್ ಅಧಿಕಾರಿ ಸ್ವತಂತ್ರ ಅಭ್ಯರ್ಥಿಯಾಗಿ ಚಿಕ್ಕೋಡಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಡೊಳ್ಳು ಬಾರಿಸಿಕೊಂಡು ಕುಣಿತದೊಂದಿಗೆ ಸ್ಥಳೀಯ ಗ್ರಾಮ ದೇವರುಗಳ ಆಶೀರ್ವಾದ ಪಡೆದುಕೊಂಡು, ಹಣೆಯ ಮೇಲೆ ಭಂಡಾರವನ್ನು ಹಚ್ಚಿಕೊಂಡು, ಹೆಗಲ ಮೇಲೆ ಕಂಬಳಿಯನ್ನು ಹೊತ್ತುಕೊಂಡು ಮೆರವಣಿಗೆ ಮೂಲಕ ಸಾವಿರಾರು ಕಾರ್ಯಕರ್ತರೊಂದಿಗೆ ಆಗಮಿಸಿ ಶಂಭು ಕಲ್ಲೋಳಿಕರ್ ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ನಿವೃತ್ತ ಐಎಎಸ್ ಅಧಿಕಾರಿ ಭಾರೀ ಜನ ಬೆಂಬಲವನ್ನು ಕೊಡುತ್ತಿದ್ದಾರೆ ಹಾಗೂ ರಾಷ್ಟ್ರೀಯ ಪಕ್ಷಗಳಿಗೆ ಎಚ್ಚರಿಕೆಯ ಸಂದೇಶವಾಗಿದೆ. ಏಕೆಂದರೆ ಕೆಲ ಎರಡೂ ಪಕ್ಷಗಳ ಕಾರ್ಯಕರ್ತರು ಬರಬೇಕಾಗಿತ್ತು, ಆದರೆ ಅವರಿಗೆ ಬೆದರಿಕೆ ಒಡ್ಡಿದ್ದಾರೆ. ಆಯಾ ಕಾರಣಾಂತರದಿಂದ ಬರಲು ಸಾಧ್ಯವಾಗಿಲ್ಲ. ಅವರು ಮತದಾನ ನನಗೆ ಮಾಡುತ್ತೇವೆ, ನಿಮ್ಮನ್ನು ಲೋಕಸಭೆ ಚುನಾವಣೆಯಲ್ಲಿ ಬಹುಮತ ನೀಡಿ ಕೇಂದ್ರಕ್ಕೆ ಕಳಿಸುತ್ತೇವೆ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷದ ಅಭ್ಯರ್ಥಿಗಳಿಗೆ ಶಂಭು ಕಲ್ಲೋಳಿಕರ್ ಎಂಟ್ರಿ ಕೊಟ್ಟ ಪರಿಣಾಮ ಭಾರೀ ಬಿರುಗಾಳಿ ಬೀಸಿದಂತಾಗಿದೆ. ಇನ್ನು ಕಲ್ಲೋಳಿಕರ್ ರವರ ಅಭಿಮಾನಿಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ನಿದ್ದೆಗೆಡುವಂತೆ ಮಾಡಿದೆ. ಕಲ್ಲೋಳಿಕರ್ ಎಂದರೆ ಜನರಲ್ಲಿ ಅತಿ ಅಪಾರ ಪ್ರೀತಿ ಮತ್ತು ಅವರ ಮೃದು ಮುಗ್ಧ ಸ್ವಭಾವಕ್ಕೆ ಜನರು ಕೂಡ ಅದೇ ರೀತಿ ಸ್ಪಂದನೆಯನ್ನು ನೀಡುತ್ತಿದ್ದಾರೆ. ನಿನ್ನೆ ನಾಮಪತ್ರ ಸಲ್ಲಿಸಲು ಸಾವಿರಾರು ಜನರೊಂದಿಗೆ ತೆರಳಿ ನಾಮಪತ್ರ ಸಲ್ಲಿಸಿದ ನಂತರ ಪತ್ರಕರ್ತರೊಂದಿಗೆ ಮಾತನಾಡಿದ ಶಂಭು ಕಲ್ಲೋಳಿಕರ್ ಅವರು, ಯಾವುದೇ ಕಾರಣಕ್ಕೂ ನಾಮಪತ್ರ ಹಿಂದಕ್ಕೆ ಪಡೆಯುವುದಿಲ್ಲ. ಚಿಕ್ಕೋಡಿ ಜಿಲ್ಲೆ ಆಗಬೇಕೆಂಬ ಸುಮಾರು ದಿನಗಳ ಕನಸನ್ನು ನನಸಾಗಿಸಲು ನನಗೆ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ಚಿಕ್ಕೋಡಿ ಜಿಲ್ಲೆ ಮಾಡುವೆ. ಅದಕ್ಕಾಗಿ ಮುಂದಿನ ಹೋರಾಟ ನಡೆಸಿ ಜಿಲ್ಲೆಯನ್ನಾಗಿಸುತ್ತೇನೆ ಹಾಗೂ ಈ ಕ್ಷೇತ್ರದಲ್ಲಿ ಶಿಕ್ಷಣ, ವಿವಿಧ ಸರ್ಕಾರಿ ಕಚೇರಿಗಳನ್ನು ತರುವೆ. ಹೈಟೆಕ್ ಆಸ್ಪತ್ರೆ ಸೇರಿದಂತೆ ರೈತರಿಗೆ ಕೃಷಿಗೆ ಅನುಕೂಲವಾಗುವಂತೆ ನದಿಗಳಿಗೆ ನೀರನ್ನು ತರುವೆ. ಹೈಟೆಕ್ ಪದ್ಧತಿಯ ಹಲವಾರು ವರ್ಷಗಳಿಂದ ಆಗದೇ ಇರುವ ಕಾಮಗಾರಿಗಳನ್ನು ಪೂರ್ತಿಗೊಳಿಸುವೆ. ನನಗೆ ಲೋಕಸಭೆಯ ಎಲ್ಲ ಜನರು, ಗುರು ಹಿರಿಯರು ಆಶೀರ್ವಾದ ಇದೆ. ನನ್ನ ಗೆಲುವು ನಿಶ್ಚಿತ ಎಂದು ವಿರೋಧ ಪಕ್ಷಗಳ ವಿರುದ್ಧ ಮಾಧ್ಯಮದವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿ ಬೆವರಿಳಿಸಿದರು. ಹಾಗೂ ಜನರಲ್ಲಿರುವ ಬೇಡಿಕೆಗಳ ಈಡೇರಿಕೆಗಾಗಿ ರಾತ್ರಿ ಹಗಲು ಶ್ರಮಿಸುವುದಾಗಿ ಸಮಾಜ ಸೇವೆ ಮಾಡುತ್ತೇನೆ. ನಮ್ಮ ಕ್ಷೇತ್ರ ಅಭಿವೃದ್ಧಿ ಕಾರ್ಯಗಳಿಗೆ ಎಂದಿಗೂ ಹಿಂದೆ ಸರಿಯುವುದಿಲ್ಲ. ಪ್ರಾಮಾಣಿಕ ಪ್ರಯತ್ನ ಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸಗಳನ್ನು ಕಾರ್ಯಗಳನ್ನು ಮಾಡಲು ಅವಕಾಶ ನೀಡಿ ಮತ್ತು ನನಗೆ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ಎಂದು ಜನರಲ್ಲಿ ವಿನಂತಿಸಿದರು. ನಂತರ ಅವರು ಮಾಧ್ಯಮದ ಮೂಲಕ ಯಾವ ರೀತಿಯಾಗಿ ಇನ್ನಿತರ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ ಎಂಬ ಬಗ್ಗೆ ಹೇಳಿದ್ದಾರೆ. ಏನೇನು ಆಶ್ವಾಸನೆ ನೀಡಿದ್ದಾರೆ ಎಂದು ನೋಡೋಣ ಬನ್ನಿ. ವರದಿಗಾರರು ವಿಶ್ವನಾಥ್ ಹಲಗೆ.
ಎಂಟರ್ ಆದ ಕೂಡಲೇ ಈ ನಮ್ಮ ಕಾರ್ಯಕರ್ತರನ್ನ ಆಮಿಷ ಒಡ್ಡೋದು, ನಮ್ಮ ಕಾರ್ಯಕರ್ತರಿಗೆ ಸರ್ಕಾರದ ಅವರಿಗೆ ಬೆದರಿಕೆಯೂ ಕೂಡ ನಡೀತಾ, ಹೆಂಗೆ ಈ ರೀತಿ ನೋಡ್ತೀವಿ, ನೀವು ಹೆಂಗೆ ಜನ್ಮ ಮಾಡಿ ನೋಡ್ತೀವಿ ಅಂತ ಕರೆಗಳು. ಅದಕ್ಕಾಗಿ ನಾವು ಕಾರ್ಯಕರ್ತರು ನಿಷ್ಕ್ರಿಯರಾಗಿ ಮನೇಲಿ ಕೂತ ಆದ್ರೂ ಏನು ಹೇಳೋದು ಪ್ರಯತ್ನ. ನಾವು ಈ ನಮ್ಮ ಮೇಲೆ ಭಾಳ ಪ್ರೆಷರ್ ಇದೆ, ನಮ್ಮ ಮೇಲೆ ಭಾಳ ದಬಾವ್ ಇದೆ, ನಮ್ಮ ಒಬ್ಬನ ಮಾಡ್ತಾರೆ. ಆದ್ರೂ ನಾವು ನಿಮ್ಗೆ ಓಟ್ ಅಂತ ಹೇಳ್ತಾ ಇದ್ದಾರೆ. ನಾನು ಈಗ ಯಾರು ಅವರ ಈ ಬೆದರಿಕೆಗಳು ಮಾಡ್ತಾರೆ ಮತ್ತೆ ಪ್ರಜಾಪ್ರಭುತ್ವದ ವಿರುದ್ಧ ಏನು ಈ ಷಡ್ಯಂತ್ರ ಮಾಡ್ತಾರೆ, ನಾವು ಹೇಳಕ್ಕೆ ನೀವು ಎಷ್ಟೇ ದೊಡ್ಡ ಡಿಕ್ಟೇಟರ್ ಆದ್ರು, ಯಾಕಂದ್ರೆ ಹಿಟ್ಲರ್, ನೆಪೋಲಿಯನು, ಮುಸೋಲಿನಿ ಅಂತ ದೊಡ್ಡ ಇವರು ಸರ್ವ ಸಹ ಸೋತು ಹೋಗ್ಯಾರ ಪ್ರಜಾಪ್ರಭುತ್ವ ಮುನ್ನಾಡಿ. ಜನರ ಇಚ್ಛೆ ಪ್ರಭುತ್ವ ನೀವು ಮಾಡಿ ಪೊಲೀಸ್ ಸ್ಟೇಷನ್ ತಗೊಂಡು ಅವ್ರ ಮನೆ ಇಟ್ಕೊಂಡು ಅವ್ರ ಮಾಡಿ ನಿಮ್ಮ ಮತ್ತೆ ತಂದು ನೀವು ರಾಜ ಮತ್ತೆ ಅಂದ್ರೆ ಅದು ಸದ್ಯ. ಯಾಕಂದ್ರೆ people is the nation. ಇಲ್ಲಿ will of the people is progress. ಅಪಾರವಾಗಿದೆ. ಇದು ಸಾರ್ವಜನಿಕರೇ ಎಲ್ಲರೂ ಡಿಸೈಡ್ ಮಾಡಿ ನಾನು ಇಲೆಕ್ಷನ್ ನಿಲ್ಸ್ಯಾರ. ಅವರ ಪ್ರೀತಿ, ವಿಶ್ವಾಸ, ನಂಬಿಕೆ ನನ್ನ ಮೇಲೆ ಇಟ್ಟಾರ ಮತ್ತು ಅದಕ್ಕೆ ನಾನು ಯಾವಾಗಲೂ ಚಿರಋಣಿ.
ಒಂದು ವೇಳೆ ಸರ್, ಇವತ್ತು ನೀವು ನಾಮಿನೇಷನ್ ಮಾಡಿದ್ದೀರಿ, ಒತ್ತಡ ಹೇರಿದ್ರೆ ಹಿಂದಕ್ಕೆ ತಗೋತೀರಾ? ನಿಮ್ಗೆ ಕೇಳೋ ಬರೋದು.
ಅಲ್ಲ, ನನ್ನ ಮೇಲೆ ಒತ್ತಡ ಯಾರು ಹೇರವರು?
ರಾಷ್ಟ್ರೀಯ ಪಕ್ಷಗಳು ಏನಾದ್ರು
ನಾನು ಒಬ್ಬ ಸ್ವತಂತ್ರ ಅಭ್ಯರ್ಥಿಯಾಗಿ ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ 17,50,000 ಪ್ರಬುದ್ಧ ಮತದಾರರು, ಪ್ರಜ್ಞಾವಂತ ಮತದಾರರ ಪ್ರತಿನಿಧಿಯಾಗಿ ನಾನು ಈ ಚುನಾವಣೆ ಕಣಕ್ಕಿಳಿದಿದ್ದೇನೆ. ಇಲ್ಲಿ ಯಾರು ರಾಷ್ಟ್ರೀಯ ಪಕ್ಷಗಳು ಇಲ್ಲಾಂದ್ರೆ ಪ್ರಾದೇಶಿಕ ಪಕ್ಷಗಳು ನಮ್ಮ ಮೇಲೆ ಒತ್ತಡ ಹೇರಿ ನಮ್ಮ ನಾಮಿನೇಷನನ್ನು ಹಿಂತೆಗೆದುಕೊಳ್ಳುವ ಯಾವುದೇ ಒಂದು ಪರಿಸ್ಥಿತಿ ಇಲ್ಲ ಅನ್ನೋದನ್ನು ನಾನು ನಿಮಗೆ ಹೇಳ್ಬರ್ತೇನೆ.
ಶಂಭು ಕಲ್ಲೋಳಿಕರ್ ಅವರ ಎಂಟ್ರಿ ರಾಷ್ಟ್ರೀಯ ಪಕ್ಷಗಳ ನಿದ್ದೆ ಕೆಡಿಸಿತಂತ ಜನ ಮಾತಾಡತ್ತಾರ ಸರ್. ಇದ್ರ ಕುರಿತಾಗಿ ಹೇಳೋದಾದ್ರೆ ಏನು ಹೇಳ್ತೀರಿ?
ಅದು ನಿಜ ಅಂತ ಎಲ್ಲರೂ ಒಪ್ಕೊಳ್ಬೇಕಾದ ಒಂದು ವಿಷಯ ಇದೆ. ಯಾಕಂದ್ರೆ ರಾಷ್ಟ್ರೀಯ ಪಕ್ಷಗಳು ಈ ಚಿಕ್ಕೋಡಿ ಕ್ಷೇತ್ರದ, ಈ ಲೋಕಸಭಾ ಕ್ಷೇತ್ರದ ಈ ಪ್ರದೇಶದಲ್ಲಿ ಯಾವುದೇ ಒಂದು ಕಾರ್ಯವನ್ನು ಮಾಡಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳಿದೆ ಮತ್ತು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ನಡೆದಿಲ್ಲ. ನಡೆಯಬೇಕಾದ ಕಾರ್ಯಗಳು ಸಹ ನಡೆದಿಲ್ಲ ಅನ್ನೋದೇ ತುಂಬ ವಿಷಾದಕರವಾದ ವಿಷಯ. ನೀವು ನೋಡಿದರೆ ಇಲ್ಲಿ 40% ಏನು ಯುವಕರಿದಾರ ಅವರಿಗೆ ಉದ್ಯೋಗ ಅವಕಾಶಗಳು ಇಲ್ಲ. ಚಿಕ್ಕೋಡಿ ಯಾವಾಗಲೂ ಇದು ಡಿಸ್ಟ್ರಿಕ್ಟ್ ಆಗಬೇಕಾಗಿತ್ತು. ಇದು 15-20 ವರ್ಷ ಜೆ.ಎಚ್. ಪಟೇಲ್ ಸಾಹೇಬರಿದ್ದಾಗ, ಮುಖ್ಯಮಂತ್ರಿ ಆಗಿದ್ದಾಗ ಈ ಚಿಕ್ಕೋಡಿ ಏನಿದೆ 3-4 ತಾಲೂಕು ಕೂಡಿ ಒಂದು ಡಿಸ್ಟ್ರಿಕ್ಟ್ ಮಾಡಬೇಕು ಅಂತ ಹೇಳಿ ಅನೌನ್ಸ್ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಆಯಿತು. ಇದು ಕೆಲವು ರಾಜಕಾರಣಿಗಳ ಕುತಂತ್ರ.
ಅದಕ್ಕೇನು ಹೇಳ್ತೀರಿ?
ಇದು ಏನು ಅಂದರೆ ಇದು ಜ್ಞಾನದ ಅಭಾವ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ಕ್ವಶನ್ ಕೇಳುವಾಗ ಯಾರಿಗೆ ಇದೆ ಅವ್ರಿಗೆ ಹೇಗೆ ಉತ್ತರ ಬರ್ತದೆ. ಇವಾಗ ಅನ್ಫಾರ್ಚುನೇಟ್ಲಿ ದುರದೃಷ್ಟಕರ ಏನಪ್ಪಾ ಅಂದ್ರೆ ನಿನ್ನ ಪ್ರತಿನಿಧಿಸುವ ಪ್ರತಿನಿಧಿಗಳ ನೀವು ಏನೋ ಹಣದ ದುರಂಕಾರದಿಂದ ಮತ್ತು ನನಗೆ ಡಿಸಿಷನ್ ಮಾಡುವ ಒಂದು ಅಧಿಕಾರ ಐತೆ ಅಂತ ಹೇಳಿ ಒಂದು ಅಧಿಕಾರ ಮದದಿಂದ ನೀವು ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಟ್ಟರೆ ಈಗ ನಿಮಗೆ ಬರ್ತಾವ. ಇದು ಪ್ರಜಾಪ್ರಭುತ್ವದ ದುರದೃಷ್ಟನ ಅನ್ಬೋದು.
ಸರ್, ನಾಮಪತ್ರ ಸಲ್ಲಿಕೆಯಲ್ಲಿ ಈ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಾದ ಅಧಿಕಾರಿಗಳಿಗೆ ನೀತಿ ಸಂಹಿತೆ ಉಲ್ಲಂಘನೆ ಆಗಲಿಲ್ಲ. ಇವತ್ತು ತಮ್ಮ ಕಾರ್ಯಕ್ರಮ ನೀತಿ ಸಂಹಿತೆ ಉಲ್ಲಂಘನೆ ಗೇಟಿನಿಂದ ಹಾಕಿಟ್ರು ಏನು ಉದ್ದೇಶ?
ಇವ ಅಧಿಕಾರಿಗಳ.